ಇಳಿ ಮೊದಲು ಬಾಯ್ ಕಡೆ.
ತೊಂಬ ತೊಂಬ ಪೈಲ.
ಸರಿ, ಸರಿ ಕಡೆ.
ಹೋಗ್.
ಯಾಕ ತಿಂಡಿ ಮೈಯಂದು?
ಹಾ, ಏ ನೀ ಯಾಕೆ ನಗ್ಲಿತ್ತೀಯೋ? ಬಾ ಇಲ್ಲಿ ಬಾ.
ಸುಮ್ಮನೆ ತರ್ತೆ ಕೋಲ್ಡ್ ಡ್ರಿಂಕ್ಸ್ ತಗೊಂಬಂದಿರಿ ಸರ್.
ಕೋಲ್ಡ್ ಡ್ರಿಂಕ್ಸ್ ಅಂದ್ರ ಹಂಗೆ ಹೇಳಿದ್ಮೇಲೆ ಹೋಗ್ತಾರೇ. ಹಾ.
ಇಲ್ಲ ಹೋಣ, ತರ್ಸಿರ್ ಹೋಣ.
ಕೆಲ್ಸ ಅದೇನು ಇಲ್ಲ.
ಯಾವ ಹೋಣ?
ಮತ್ತೆ
ಏನ್ ಮಾಡ ಓಣೆ ಎಲ್ಲರಿಗೂ
ಊರಿಗೆ ವಜ್ಜೆಗಿರಂದ್ರ. ನಮಸ್ಕಾರ ನಗಾಡುವಂತ ಮನ್ಸುಗಳಿಗೆ, ನಾನ್ ನಿಮ್ಮ ಪ್ರೀತಿಯ YLP. ನನ್ನ ಉದ್ದೇಶ ನಿಮ್ಮನ್ನೆಲ್ಲ ನಗಿಸುವಂತದ್ದು. ಟೈಮ್ ವೇಸ್ಟ್ ಮಾಡೋದು ಬೇಡ. ಇವತ್ತಿನ ವಿಡಿಯೋ ತಿಂಡಿ ವಿಡಿಯೋ ಅದ, ಬರ್ರಿ ಹೆಂಗಾಗ್ಯದ ಅಂತ ನೋಡ್ಕೊಂಡ್ ಬರಾಮು.
अभी मजा आएगा ना भिड़ो।
ಏನ್ ಕೆಲ್ಸ ಅದ ಇದ್ದಂಗ ಕಾಣಲ್ಲ ಇವತ್ತ?
ಇದು
ಹಾ? ಕೆಲ್ಸ ಅದೇನಿಲ್ಲ?
ಯಾಕಣ್ಣ, ಎಲ್ಲಿಗೆ ಹೋಗೋದಣ್ಣ?
ಎಲ್ಲಿಗೆ ಹೋಗೋದಿಲ್ಲ, ಹಂಗೆ ಕೇಳಂತಿ.
ಸುಮ್ ಕುತ್ಕೋಣ, ಆರಾಮ್ ಫಸ್ಟ್ ಕ್ಲಾಸ್ ಮಾತಾಡ್ಕೊ.
ಸುಮ್ ಕೂತಿದೀವಿ, ನನ್ನೊಂದ್ ಕೆಲ್ಸ ಮಾಡ್, ಕೆಲ್ಸ ಇಲ್ಲ ಅಂದ್ರ.
और अभी तो रुको, क्लाइमैक्स अभी बाकी।
ಏನಣ್ಣ ಇದು?
ಹಿಡೀರಿ, ಅಂಗಡಿಗೆ ಹೋಗ್ವಾ, ಅಲ್ಲಿ ಹೋಗೊಂದು ಕೂಲ್ ಡ್ರಿಂಕ್ಸ್, ಒಂದ್ ನೀರಿನ ಬಾಟ್ಲಿ.
ಈಗ ಯಾಕ?
ತಗೊಂಡ್ ಕೆಲ್ಸ ಇಲ್ಲ, ಕೆಲ್ಸ ಇಲ್ಲ.
ನೀವು ಏನ್ ಹೌದ, ಕೆಲ್ಸ ಇಲ್ಲ ಅಂತ ಮಾಡದಿರ್ತ.
ಹೋಗಿ ತೊಗೊಂಬರ್ಬೇಕು ಅಂಗಡಿ ಹೋಗಿ.
ಅರೆ ಕೆಲ್ಸ ಇಲ್ಲ ಈಗ ನಿನಗ?
ರೊಕ್ಕ ಹಿಡಿಯೋಣ ಜರ.
ಹೋಗ್ ತೊಂಬ.
ಒಂದ್ ಸೆಕೆಂಡ್ ರೊಕ್ಕ.
ಹೋಗ್ ತೊಂಬ.
ರೊಕ್ಕ ಹಿಡಿಯೋಣ, ಹೇಳ್ತೀನಿ.
ನಿನ್ ಕೈಲಿ ತರ್ಸ್ ಕುಡಿತೀನಿ ನಾ ಇವತ್ತ.
ಯಾಕ ತಿಂಡಿ ಮೈಯಂದು?
ಹಾ.
ಎಷ್ಟು ಬರ್ತಾ
ನೀನೇ ತರ್ತಿ.
ಏ ಯಾವ್ರಣ್ಣ?
ನೀನೇ ತರ್ತಿ, ನಿನ್ ಕೈಲೇನೆ ಕುಡಿತೀನಿ ನಾ. ಕೆಲ್ಸ ಇಲ್ಲ.
ಇಲ್ಲ ಮರ, ನನ್ ಕೆಲ್ಸ ಇರ್ಲಿ ಹಡಸ್ಲಿ, ನಿನಗೆ ಯಾಕ್ ಬೇಕು ನಾವ್?
ಕೆಲ್ಸ ಇಲ್ಲಲ್ಲ, ಹೋಗ್ ಸೀದಾ ದುಕಾನ್ಕ್ ಹೋಗ್, ನೀರಿನ ಬಾಟ್ಲಿ ತಗೊಂಡ್ ಏನ್ ನೀವ್ ಒತ್ತಿ.
ನೀರ್ ಕಿರ್ಕಿ ಸುಮ್ ಅದೇ ದಂಧ.
ನಾ ದಂಧ ಮಾಡ್ತಾರೆ ರಿಸ್ಕ್ ಮಾಡ್ಲಕತ್ನಿ, ಎಲ್ಲಿ ಕಳ್ಸ ಹೋಗ್ತಾನ.
ಹೋಗ್ ಹೋಗ್, ಯಾರ್ ನೋಡಿ ನಿಮ್ ದೋಸ್ತ ಏನಲ್ಲ?
ಹೋಗ್ ಹೋಗ, ನಾ ತಂದ್ ಕೊಡಮ್, ನೀನ್ ಯಾರ್ ನೀ?
ಅರೆ ನಾ ಹೇಳ್ತಿಲ್ಲ, ಕೆಲ್ಸ ಇಲ್ಲಲ್ಲ.
ಏರ್ನ?
ಮಾಡ್ ಕೆಲ್ಸ ಹೋಗ್.
ಏ ಎದಕ್ ಮಾಡ್ರಿ?
ಒಂದ್ ದಿವ್ಸ.
ಏ ಇಲ್ಲಿ ತರ ತರ ಏ ಕೊಡುವ ಮಾರ್ರೆ, ಲೆಕ್ಕ ಕೊಡು.
ಕುಡುಪ ನೀನೆ.
ಹೇಳಿ ಹೇಳಿ.
ಏ ನಿನ್ ಕೈಲಿ ಇವತ್ ತರ್ಸ್ ಕುಡಿತೀನಿ ನಾ. ನಿನ್ ಕೈಲಿ ತರ್ಸ್ ಕುಡಿತೀನಿ ನಾ ಇವತ್ತ.
ಹಿಡಿ.
पैसा नहीं है तो जा रे जा यार, तू कुछ सोच।
ಹೋಗ್ ಹೋಗ್, ಇಲ್ಲೇ ಅಂಗಡಿ.
ಹಿಡಿ.
ಹೋಗ್ ಹೋಗ್, ಅಲ್ಲಿ ಅಂಗಡಿ ಇದ. ಹೋಗ್ ಒಂದ್ ಜ್ಯೂಸ್
ಯಾವ್ರನಿಂದ ಹೇ ತಮ್ಮ?
ನಂದ್ ಯಾವ ಊರ ಹೆಸ್ರು? ಹೋಗ್ ಪೈಲೆ ಅಂಗಡಿಗೆ ಹೋಗ್.
ಏ ಇಲ್ಲ ಹೋಗಲ್ಲ ಹಿಡಿ, ಹೋಗಲ್ಲ ಹಿಡಿ, ಹೊಡಿ ಹೇಳ.
ನಿನ್ ಕೈಲಿ ತರ್ಸ್ ಕುಡಿತೀನಿ ನಾ ಇವತ್ತ.
ಏ ಹೋಗಲ್ಲ ಹಿಡಿ.
ಅವ ಹೋಗ್ತಾನೆ ಅಂತ ತಿಕ್ಕಾನ್ ಕೇಳ. ನಿನಗ ಹೆಂಗ್ ಇದು ಮಾಡೋದಾಯ್ತಾ? ಏನ್ ಮೈಯಂದು?
ಪೈಲೆ ದುಕಾನ್
ಯಾಕ? ಮತ್ತ ಹೇಳ ಹೇಳ ಸುಮ್ಮ.
ನಾ ಇಲ್ಲಿ ಹೊರಗ್
ಏ ಮಜಾ ಗಿಜಾ ಮಾಡ್ತಿ.
ಏ ನನ್ಗ ಇಳಿ.
ಏ ತೊಂಬ ಪೈಲೆ.
ಗಾಡಿ ದುಡಿಯೋದು ಇಳಿ ಮೊದಲು ಬಾಯ್ ಕಡೆ.
ತೊಂಬ ತೊಂಬ ಪೈಲೆ.
ಸರಿ, ಸರಿ ಕಡೆ.
ಹೋಗ್.
ತರ್ಲಿ ಹಿಡಿ, ಹಿಂಗೆ
अच्छा, ठीक है।
ಮಾಡಕತ್ತಿ ನಮಗ.
ಹೋಗು.
ಮೊದಲೇ ದಂಧ ಇಲ್ಲ ಅಂತೇಳಿ
ಅದೇ ದಂಡ ಇಲ್ಲತ್ತೆ ದಂಡ ಹಚ್ಚಿಬಿಟ್ಟಿಲ್ಲ.
ಇಲ್ಲ ಅಣ್ಣ.
ಹೋಗ್ ತೊಂಬ ಹೋಗ್.
ಸುಮ್ ನಮ್ ಇಲ್ಲ ಇಲ್ಲ ತರ ಏ ಯಾರು ಅಣ್ಣ?
ಒಂದು ಒಂದು ಜೀರಾ ಸೋಡಾ. ಹೋಗು.
ಏ ಮರೆ.
ಹೋಗು. ನಿಮಿಷ. ಹಿಡೀರಿ ಹಿಡಿ. ದುಕಾನ್ ತಗಲಿ ಒಂದ್ ಕೂಲ್ ಡ್ರಿಂಕ್ಸ್.
ಯಾವಾಗ?
ಯಾವ್ದು ಬಿ ಕುಡಿ ಅಂತದು, ಒಟ್ ಮನುಷ್ಯರ್ ಕುಡಿ ಅಂತದ್ ಇರ್ಬೇಕು.
ಅಲ್ಲಿ ತರ್ಲೆ.
ಎಷ್ಟ್ರಿಗೆ ಒಟ್ ಮನುಷ್ಯರ್ ಕುಡಿ ಅಂತದ್ ಇರ್ಬೇಕು.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ನಾ ಹೇಳೋಣ ಹಂಗೆ ಹೋಗ್ತಂದಿ. ಹಾ, ಮತ್ ಕೆಲ್ಸ ಅದ ಏನಿಲ್ಲ ಮಾಡಕ್.
ಅವಣ ನೀವ್ ಹೇಳಿದ್ರ ತಗೊಂಡ್.
ಹಂಗ ಯಾರ್ ಬಿ ಹೇಳೋಣ ಏನ್ ಬಿ ಹೋಗ್ತಾರದ.
ಅಲ್ಲಿ ನೀ ಸ್ಪ್ರೈಟ್ ತಗೊಂಡ್ ಕುಡ್ಲಿ.
Coca Cola.
Coca Cola ಅಣ್ಣ.
ಕೋಕೋ ಕೋಲಾ ತಗೋ ರೊಕ್ಕ.
ಕೊಕೋ ಕೋಲಾ ಇಲ್ಲ ಅಣ್ಣ.
ಮತ್ತೇನು?
ಸ್ಟಿಂಗ್ ಅವ.
ಆ?
ಸ್ಟಿಂಗ್.
ಸ್ಟ್ರಿಂಗ್ ಹಂಗಂದ್ರ?
ಸ್ಟ್ರಿಂಗ್ ಅಣ್ಣ.
ಗೊತ್ತಿಲ್ಲದು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಇಲ್ಲ.
ಯಾವಾಗ ಬಿ ಒಂದು ಕುಡಿ ಅಂತ ತೊಂಬ, ಇದು ಕುಡಿತಾರ ಮನುಷ್ಯರ್ ಕುಡಿತಾರ ಇದು.
ಹ್ಞೂ, ಒಂದ್ಸ ಕುಡಿ.
ಅಂದ್ರೆ ಯಾರ್ ಬಿ ಏನ್ ಹೇಳಿದ್ರ ಮಾಡ್ತಂದ್ರ ಆಯ್ತು.
ಇಲ್ಲ ಅಣ್ಣ, ನೀ ಹೇಳ ತಗೊಂಬರ್ತ.
ಹಾ, ಹೋಗ ಆ ಗಾಡಿ ಮ್ಯಾಗ ಹೆಲ್ಮೆಟ್ ಹಾಕೊಂಡು. ಅವನಿಗೆ ಹೋಗಿ ಹೊಡಿ. ಹಾ, ಮತ್ತ?
ಹೊಡಿ ಅಂಗಡಿ ಬರ್ತದೆ.
ಅರೆ, ಈಗ ನಾ ಕೂಲ್ ಡ್ರಿಂಕ್ಸ್ ತೊಗೊಂಬ ಅಂದ್ರ ತಂದಿಲ್ಲ.
ತಗೋಣ ತಗೋಣ.
ಇಲ್ಲ.
ತಗೋಣ, ಮತ್ತೆ ಏನ್ ಬೇಕು?
ಇದು ಬೇಡ, ಇದು ಕುಡಿಯಲ್ಲ, Coca Cola.
Coca Cola.
A few moments later.
Thums Up Coca Cola.
Coca Cola ಇಲ್ಲ ಅಂತಣ್ಣ.
ಇಲ್ಲಂದ್ರ ನಾ ಏನ್ ಮಾಡಿ?
ಏ ತಗೋ. ತಗೋ ಅಣ್ಣ, ತಗೋ.
ಹಿಡಿ.
ತಗೋರೋಣ.
ಏನ್ ಹೆಸರೇನ್ ನಿಂದು?
ಸಂತೋಷ್.
ಆ?
ಸಂತೋಷ್.
ಜೋರ್ ಸೇ.
ಸಂತೋಷ್.
ಸಂತೋಷ್. ಕೆಲ್ಸ ಅದೇನು ಇಲ್ಲ?
ಯಾವ ಅಣ್ಣ?
ಮತ್ತೆ ಯಾರ್ ಬಿ ಏನ್ ಹೇಳಿದ್ರ ಹಂಗೆ ಹೋಗಿ ತಂದ್ ಬಿಡೋದು.
ಸುಮ್ನೆ ಇಲ್ಲಿ ರೋಡ್ ಇಲ್ಲಿ ಅಣ್ಣ, ರೋಡ ಸುಮ್ನೆ ತಾನು ಕೂತಿಲ್ಲ ಅಣ್ಣ.
ಆ? ಹೇಳೋಣ ಏನ್ ಬಿ ತರ್ತಿ?
ಇಲ್ಲ ಅಣ್ಣ, ಹೇಳ ಅಣ್ಣ.
ಸರಿ.
ಖರೆ ಖರೆ ಅಂಜಿನ ಅಣ್ಣ, ಖರೆ ಅಂಜಿನ.
ಏ ದೋಸ್ತ, ಒಂಜರ್
ಏನ್ದ?
ಒಂದ್ ಏನ್ ಕೂಲ್ ಡ್ರಿಂಕ್ಸ್.
ಏನಂತ?
ಏನ್ ಬಿ ಕುಡಿಯಂತದ್ ಕೂಲ್ ಡ್ರಿಂಕ್ಸ್ ತೊಗೊಂಬ.
ಓಡ್ರೋ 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 ಇದು ಸರ್ಜಾ ಅಡ್ಡ. ಓಡ್ರೋ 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 ಇದು ಸರ್ಜಾ ಅಡ್ಡ ಸರ್ಜ.
ಫಂಟ ಫಂಟ ತೊ ರೊಕ್ಕ ಒಯ್, ಫಂಟ ತೊಂಬು, ಹೆಚ್ಚಿಗೆ ಬೇಕಾತವಲ್ಲಿ. ಒಂದ್ ತೊಂಬು. ಏನ್ ಹೆಸರು ಏನ್ ನಿಂದು? ಹಾ, ಹಂಗೆ ಹೇಳಿದ್ಮೇಲೆ ಹೋಗ್ತಾರ.
ಲವ್ ಮರಿ ಹೊಡಿತಾರೆ.
ಹಾ.
ಏ, ನೀ ಯಾಕೆ ನಗ್ಲಿತ್ತೀಯೋ? ಬಾ ಇಲ್ಲಿ ಬಾ.
ಸುಮ್ಮನೆ ತರ್ತಲ್ಲ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನ್ ಸತ್ತೋದಂಗ ಆಗೋಯ್ತು.
ಹಾ, ನೀ ಯಾಕೆ ನಗ್ಲಿತ್ತೀರಿ?
ನಾವ್ ಅಲ್ರಿ ಅನ್ಬೇಕಲ್ಲ. ಅಣ್ಣ ತಮ್ಮ ಅಂದ್ರೆ ಹೋಗ್ ಪಂಟ ತೊಂಬೋಗು.
ಹಂಗೆ ಹೇಳಾನ ಹೋಗಿ ಏನ್ ಬಿತ್ತಾರದೆ?
ಹೋಗ್ ಪಂಟ ತೊಂಬೋಗು.
ಏನ್ ಹೇಳಿನ ಫಸ್ಟ್ ಕೇಳಿ ಹೋಗ್ಬೇಕಲ್ಲ.
ಕೂಲ್ ಡ್ರಿಂಕ್ಸ್ ತೊಗೊಂಬಂದಿರಿ ಸರ್.
ಕೂಲ್ ಡ್ರಿಂಕ್ಸ್ ಅಂದ್ರ ಇದು ಕೂಲ್ ಡ್ರಿಂಕ್ಸ್ ಕೂಲ್ ಡ್ರಿಂಕ್ಸ್ ಅದ ಇದು?
ಏನ್ ತಲ್ರಿ?
ಕೂಲ್ ಡ್ರಿಂಕ್ಸ್ ಅದ ಏನ್ ಕೇಳತ್ತೀನಿ ನಾ? ನೀರಿನ ಬಾಟ್ಲಿ ಕೊಡು. ಇದು ಯಾವಾಗ ನೋಡಿದಾಗ ಇಲ್ಲೇ ದುಕಾನ್ದಾಗ ಅಂತ ಏನ್ ಕೆಲಸ ಇಲ್ಲ ನೀವು?
ಯಾರಿಗ? ನಂದ್ ಇದೇ ಅಂಗಡಿನೇ ನಂದೇ ಅದ ಅಣ್ಣ.
ಹಾ, ಅಂಗಡಿ ಇದ್ರ ಬಿ ಕೆಲ್ಸ
ಅಂಗಡಿನೇ ನಂದೇ ಅದ. ಕೆಲ್ಸ ಇದ್ರದ.
ಕೆಲ್ಸ ಮತ್ತೇನ್ ಮಾಡಲ್ಲ ಅಂಗಡಿಯಾಗ?
ಯಾಕ?
ಇಲ್ಲ, ಯಾವಾಗ ಬಿ ನೋಡ್ತೀನಿ ಬರೇ ದುಕಾನ್ಯಾಗ ಇಲ್ಲೇ ಕೂತಿರ್ತಿ, ಮತ್ತೇನ್ ಕೆಲ್ಸ ಅದ ಇಲ್ಲೇ ನಮ್ದು?
ಕೆಲಸ ಏನಿಲ್ಲ, ಇದೇ ಸುಮ್ ಪಾಂಚ. ಏನ್ ಕೆಲಸ ಇಲ್ಲ ಬಿಟ್ಟು ಸುಮ್ ಪಾಂಚ ಬಿಟ್ಟೆ.
ಕೆಲ್ಸ ಇರ್ಲಾರ್ಬಿಟ್ಟೆ ಹಿಂಗ ಹಾಕೋದು.
ಏನ್ ಮಾಡ, ಓಣ್ಯಾಗ ಎಲ್ಲರಿಗೂ ಹೊಟ್ಟೆಗಿರ್ತಿ ತಿರ್ಗ್ಯಾಡಿ.
ಊರಿಗೆ ವಜ್ಜಾಗಿರ ಅಂದ್ರ.
ಒಂದ್ ಹೆಣ್ ಕೊಡ್ಬೇಕಾದ್ರ ಏನ್ ಮಾಡ್ತಾನ ಕೆಲ್ಸ ಅಂದ್ರ ಒಂದ್ ಪಾಂಚ ಹಾಕೊಂಡ್ ಕೊಡ್ತಾನ.
ಹ್ಮ್ ಹ್ಮ್ ಅಂದ್ರ ಕೆಲ್ಸ ಬಗ್ಸಿರಿ ಇಲ್ಲ. ಏನ್ರ ಏನ್ ಮಾಡ್ಬೇಕು? ಇದು ಬರೇ ಯಾವಾಗ ನೋಡ್ದಾಗ ಇಷ್ಟೇ ಕೂತಿರ್ತಿ ಸಾರಿ. ಹಾ, ಒಂದೊಂದ್ಸಾರಿ ಹಾಯ್ ಮಾಡೋದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಫುಲ್ ಭಯ ಬಟ್ಟಿರಿ ಅಣ್ಣ.
Tata, good bye.